ವಿಠ್ಠಲ ರಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಕುಹು ಸ್ತ್ರೀ, ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಏಳು ಗಂಟೆ ನಲವತ್ತೆಂಟು ನಿಮಿಷ ಬೆಳಗ್ಗೆ ಬೆಂಗಳೂರಲ್ಲಿ ಜನನ. ಆರ್ದ್ರಾ ನಕ್ಷತ್ರ, ಮಿಥುನ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ಒಂದೊಂದು ಸಾರಿ ಜಾತಕ ಹೇಳಕ್ಕೆ ಬೇಜಾರಾಗುತ್ತೆ, ಅದು ಚಿಕ್ಕ ಮಕ್ಕಳು. ಯಾಕಂದರೆ ಇದನ್ನು ನಾನು ನೋಡಿದ್ದೀನಿ. ಈಗ ಶಿವಯೋಗದಲ್ಲಿ ಹುಟ್ಟಿದ್ದಾರೆ, ಯೋಗ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಯೋಗ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಬಟ್ ಒಮ್ಮೊಮ್ಮೆ ಭಾಳ ಬೇಜಾರಾಗುತ್ತೆ. ಯಾಕೆ ಅಂದರೆ ಚಿಕ್ಕ ಮಕ್ಕಳದು ಕೆಟ್ಟದ್ದು ಹೇಳಕ್ಕೆ ಭಾಳ ಬೇಜಾರಾಗುತ್ತೆ. ನಿಜವಾಗ್ಲೂ ಹೇಳ್ತೀನಿಲ್ಲ ನಿಮಗೆ. ಜಾತಕ ನಿನ್ನೆ ನೋಡಿದೆ ನಾನು, ನಿನ್ನೆ ನೋಡ ನೋಡಿಬಿಟ್ಟು ಹೆಂಗಪ್ಪ ಹೇಳೋದು ಇದನ್ನು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತೆಂಟು ವರ್ಷ ವರ್ಷ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ನೋಡಿ, ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ನೋಡಿ, ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಕುಜ, ಎರಡನೇದು ಶನಿ, ಮೂರನೇದು ಗುರು, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು.
ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ವಕ್ರೀಯ ಗುರು ಮತ್ತು ಶನಿ, ಅಸ್ತಂಗತ ಕುಜ ಮತ್ತು ಬುಧ, ನೀಚ ಸೂರ್ಯ. ನೋಡಿ, ಇಲ್ಲಿ ಕುಜ ಏನಾದರೂ ಒಳ್ಳೆ ಸ್ಥಾನದಲ್ಲಿ ಇದ್ದಿದ್ರೆ ಸೂರ್ಯ ಮತ್ತು ಬುಧನಿಂದ ಬಹಳ ಒಳ್ಳೆ ಫಲ ಸಿಗ್ತಿತ್ತು ಸರ್, ಬಹಳ ಒಳ್ಳೆ ಫಲ ಸಿಗ್ತಿತ್ತು. ಬಟ್ ಏನ್ ಮಾಡೋದು, ಕುಜ ಜೊತೆಗೂ ಬಂದ್ಬಿಟ್ಟಿದ್ದಾರೆ ಹನ್ನೆರಡನೇ ಮನೆಯಲ್ಲಿ, ಅದೇ ದೊಡ್ಡ ತೊಂದರೆ ಆಗಿರೋದು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನ ಒಂದೊಂದಾಗಿ ನೋಡ್ಕೊಂತ ಹೋಗೋಣ. ನೋಡಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಯಾರೂ ಇಲ್ಲ, ಮೂರನೇ ಭಾವದಲ್ಲೂ ಯಾರೂ ಇಲ್ಲ. ಆದರೆ ಮೂರನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ಮೂರು ಮತ್ತು ನಾಲ್ಕನೇ ಭಾವದ ಫಲವನ್ನು ನೀವು ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಏನು ಮೂರನೇ ಭಾವದ ಫಲ? ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮ ಕಸನ್ ಜೊತೆಗೆ ಒಳ್ಳೆ ಸಂಬಂಧವನ್ನು ಹೊಂದಿರ್ತೀರಿ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಏನಾದರೂ ಬಂದರೆ ಅದರಲ್ಲಿ ಈಸಿಯಾಗಿ ಗೆಲುವನ್ನು ಸಾಧಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಜೀವನದಲ್ಲಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಪ್ರಯತ್ನಶೀಲರಾಗಿ, ಒಂದ್ಸಲ ಬಿಟ್ಟು ಎರಡು ಸಲ ಪ್ರಯತ್ನಶೀಲರಾಗಿ ಕೆಲಸ ಮಾಡ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲವನ್ನು ಪಡಿತೀರಿ. ತಾಯಿಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ವ್ಯಾಮೋಹ ಇರುತ್ತೆ. ಯಾವುದೇ ವ್ಯವಹಾರ ಆಗಲಿ ಬಿಸ್ನೆಸ್ನಲ್ಲಿ ಗೆಲುವನ್ನು ಸಾಧಿಸ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಪ್ರಾಪರ್ಟಿ ವಿಚಾರದಲ್ಲಿ ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಮೂವೇಬಲ್ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ಹೋಟೆಲ್ ಇಂಥವೆಲ್ಲವನ್ನೂ ಖರೀದಿ ಮಾಡ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹೌದು, ಅವನು ಲೇಟಾಗಿ ಫಲ ಕೊಡ್ತಾನೆ, ಪರ್ಫೆಕ್ಟಾಗಿ ಕೊಡ್ತಾನೆ, ಪರ್ಮನೆಂಟಾಗಿ ಉಳಿಯುತ್ತೆ, ಲೇಟೆಸ್ಟಾಗಿ ಜೀವನ ಮಾಡ್ತೀರಿ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಪೇಷನ್ಸ್ ಬೇಕಷ್ಟೆ. ಶನಿ ವಿಚಾರದಲ್ಲಿ ಪೇಷನ್ಸ್ ಬೇಕು. ನೋಡಿ, ಶನಿ ಇಲ್ಲಿ ಕೇಂದ್ರದಲ್ಲಿ ಸ್ವಂತ ಮನೆಯಲ್ಲಿ ಇರೋದ್ರಿಂದ ಇಲ್ಲಿ ಸಸಾ ಮಹಾಪುರುಷ ರಾಜಯೋಗ ಜನರೇಟ್ ಆಯಿತು. ಸಸಾ ಮಹಾಪುರುಷ ಪಂಚಪುರುಷ, ಸಸಾ ಮಹಾಪಂಚಪುರುಷ ರಾಜಯೋಗ ಅಂತ ಅವ್ರಿಗೆ ದೊಡ್ಡ ರಾಜಯೋಗ. ಸಸಾ ಮಹಾಪುರುಷ ರಾಜಯೋಗ ಬಹಳ ನಿಯತ್ತಿನವರು ಇರ್ತಾರೆ, ಹೆಚ್ಚಾಗಿ ಅಡ್ವೊಕೇಟ್ಸ್ ಆಗ್ತಾರೆ, ಹೆಚ್ಚಾಗಿ ಜಡ್ಜಸ್ ಆಗ್ತಾರೆ, ಹೆಚ್ಚಾಗಿ ಎ ಪಿ ಪಿ ಆಗ್ತಾರೆ, ಹೆಚ್ಚಾಗಿ ಪಿ ಪಿ ಆಗ್ತಾರೆ, ಹೆಚ್ಚಾಗಿ ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ. ಬಹಳ ನಿಯತ್ತಿನ ಜನ, ಬಹಳ ನಿಯತ್ತಿನ ಜನ, ಬಹಳ ಸಿನ್ಸಿಯರ್ ಆಗಿರ್ತಾರೆ. ತಂದೆಗಾಗಿರ್ಬೋದು, ತಾಯಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಗೆಳೆಯರಿಗಾಗಿರ್ಬೋದು, ಬಹಳ ನ್ಯಾಯಯುತವಾಗಿ ನಡ್ಕೋತಾರೆ. ಸಸಾ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಇದೊಂದು. ನೋಡಿ, ಪಂಚಮಹಾಪುರುಷ ರಾಜಯೋಗಗಳು ನೀವು ಸೂರ್ಯನಾಗಲಿ ಚಂದ್ರನಾಗಲಿ ಅಥವಾ ರಾಹುಕೇತುಂದಾಗುವುದಿಲ್ಲ. ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಗೊತ್ತವರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ದಾಂಪತ್ಯ, ಒಳ್ಳೆ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಒಳ್ಳೆ ಆರೋಗ್ಯದಿಂದ ಸೊಗಸಾದ ಜೀವನ, ಒಳ್ಳೆ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ಮಿಹಿರಾರ್ಯ ಭಟ್ರು ಬಹಳ ಚಂದ ವರ್ಣನೆ ಮಾಡಿದ್ದಾರೆ. ಸಸಾ ಮಹಾಪುರುಷ ರಾಜಯೋಗ ಬಹಳ ಧೈರ್ಯಶಾಲಿಗಳು, ಬಹಳ ಆಯುಷ್ ಇರುತ್ತೆ ಅವರಿಗೆ, ಬಹಳ ಬುದ್ಧಿವಂತರು, ಬಹಳ ಜ್ಞಾನವಂತರು, ಬಹಳ ನೀತಿವಂತರು, ಯಾವುದೇ ಕಾರಣಕ್ಕೂ ಹೆಸರನ್ನು ಕೆಡಿಸ್ಕೊಳ್ಳೋದವರು ಸಸಾ ಮಹಾಪುರುಷ ರಾಜಯೋಗ. ಬಹಳ ದೊಡ್ಡ ರಾಜಯೋಗ ಸಸಾ ಮಹಾಪುರುಷ ರಾಜಯೋಗ. ಬಹಳ ಅಂದ್ರೆ ಬಹಳ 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 ಬಹಳ. So Shani is the strongest man. ನೋಡಿ, ರಾಹು ವಿರೋಧಿ ಐದನೇ ಭಾವದಲ್ಲಿದ್ದಾನೆ. This is most dangerous. ಯಾಕಂದ್ರೆ ಈ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿದ್ದಾನೆ.
ಐದನೇ ಭಾವದ ಫಲ ನಿಮಗೆ ಏನೂ ಸಿಗೋದಿಲ್ಲ. ಹೌದು, ನಿಮ್ದು ಎಜುಕೇಶನ್ ಹಾಳಾಗ್ಬೋದು, ಇಲ್ಲ ದಾಂಪತ್ಯ ಹಾಳಾಗ್ಬೋದು, ಇಲ್ಲ ಸೆಕ್ಷುವಲ್ ಲೈಫ್ ಹಾಳಾಗ್ಬೋದು, ಇಲ್ಲ ಮಕ್ಕಳು ಹುಟ್ಟದೇ ಹೋಗ್ಬೋದು, ಯಾವುದೇ ಟ್ಯಾಲೆಂಟ್ ಬೆಳೀದೇ ಹೋಗ್ಬೋದು, ಕೆಟ್ಟ ಪಾಪ್ಯುಲಾರಿಟಿ ಬೆಳೀಬೋದು, ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಹೊಂದಾಣಿಕೆ ಬದುಕು ಕಷ್ಟ ಆಗ್ಬೋದು, ಸುಖಶಾಂತಿ ಸಿಗದೆ ಹೋಗ್ಬೋದು, ಬರೀ ಕಷ್ಟಗಳೇ ನೋಡ್ಬೋದು, ಸಾಧನೆಗೆ ದಾರಿ ಆಗದೆ ಹೋಗ್ಬೋದು, ಕೆಟ್ಟ ಪಾಪ್ಯುಲಾರಿಟಿ ಬೆಳೀಬೋದು, ಕೆಟ್ಟ ಪಬ್ಲಿಕ್ ಇಮೇಜ್ ಬೆಳೀಬೋದು. ಇದರಲ್ಲಿ ಒಂದು ಮಾತ್ರ ಗ್ಯಾರಂಟಿ, ಇಷ್ಟು ಹೇಳಿದ್ನಲ್ಲ, ಇದರಲ್ಲಿ ಒಂದು ಅಥವಾ ಎರಡು ನಿಮಗೆ ಹಾನಿ ಮಾಡೇ ಮಾಡುತ್ತೆ. ಕಾರಣ, ಗುರು ಆರನೇ ಮನೆಯಲ್ಲಿದ್ದಾನೆ. ಗುರು ಯಾರು? ಗುರು ಎರಡು ಮತ್ತು ಐದನೇ ಭಾವದ ಸ್ವಾಮಿ ಆರಲ್ಲಿ ಬಂದಿದ್ದಾನೆ. ನೋಡಿ, ಇಲ್ಲಿ ಇಲ್ಲೇ ನಿಮ್ಮ ವ್ಯವಹಾರಗಳು ಕೆಡಬಹುದು, ಬಿಹೇವಿಯರಲ್ಲಿ ವ್ಯತ್ಯಾಸ ಬರ್ಬೋದು, ನಡವಳಿಕೆಯಲ್ಲಿ ವ್ಯತ್ಯಾಸ ಬರಬಹುದು, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿಬಹುದು, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನದಲ್ಲಿ ಇರದೆ ಹೋಗ್ಬೋದು, ಸಂಬಂಧಿಗಳು ಸಹಾಯ ಮಾಡದೆ ಹೋಗ್ಬೋದು, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗ್ಬೋದು, ಹಣವನ್ನು ಸೇವ್ ಮಾಡದೆ ಹೋಗ್ಬೋದು, ಊಟದ ವಿಚಾರದಲ್ಲಿ ತಗಾದೆ ತೆಗಿಬೋದು, ಪರಿವಾರದ ಸ್ಥಿತಿ ಬಹಳ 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 ಕೆಟ್ಟದಾಗಿ ಹೋಗ್ಬೋದು. ಇನಿಷಿಯಲಿ ನೀವು ಒಳ್ಳೆ ಸ್ಟಡೀಸ್ ಮಾಡದೆ ಹೋಗ್ಬೋದು, ಮಾತಿನಲ್ಲಿ ವಜನತ್ವ ಸಿಗದೆ ಹೋಗ್ಬೋದು, ಮಾತಿನ ದಾಟಿ ಕೆಟ್ಟು ಹೋಗ್ಬೋದು, ಸಂಸ್ಕಾರ ಇಲ್ಲದೇನೆ ಜೀವನ ಮಾಡ್ಬೋದು. ಇದು ಎರಡನೇ ಭಾವದ ಕೆಟ್ಟ ಫಲಗಳು. ಯಾಕಂದ್ರೆ ಎರಡನೇ ಭಾವ ಹಾಗೂ ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದಿದ್ದಾನೆ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ವಿಪರೀತ ಕಷ್ಟಗಳನ್ನ ನೋಡ್ಬೋದು, ಸಾಲವನ್ನ ಮಾಡ್ಕೋಬಹುದು, ಜಗಳ ಜಾಪತ್ರೆಯಿಂದ ಜೀವನ ಕೊಡ್ಬೋದು, ವಿರೋಧಿಗಳು ಹುಟ್ಕೋಬಹುದು, ಆರೋಗ್ಯದ ಸಮಸ್ಯೆ ಬರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿಯಾಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡಬಹುದು, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರ ಕೆಟ್ಟು ಹೋಗಬಹುದು. ಇದು ಆರನೇ ಭಾವದ ಫಲ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗುರು ಶಾಂತಿ, ರಾಹು ಶಾಂತಿ ಮಾಡಲೇಬೇಕು. ಇಲ್ಲ ಅಂದರೆ ಮಗುವಿಗೆ ಬಹಳ ತೊಂದರೆ ಆಗುತ್ತೆ. ಇನ್ನೂ ಸಣ್ಣ ಏಜು, ಆದಷ್ಟ ಶೆಟ್ರೆ ಬೇಗ ಮಾಡಿಸ್ಕೊಳ್ಳಿ. ಅದಕ್ಕೆ ನಂಗೆ ಬೇಜಾರಾಗೋದು, ಚಿಕ್ಕ ಮಕ್ಕಳದ್ದು ಏನಾದರೂ ಜಾತಕ ಕೆಟ್ಟರೆ ನನಗೆ ಹೇಳಕ್ ಹಿಂದೆ ಮುಂದೆ ಆಗುತ್ತೆ. ನೋಡಿ ಎಂಟು, ನೋಡಿ ಇಲ್ಲಿ ಒಂಬತ್ತನೇ ಭಾವದ ಸ್ವಾಮಿ ಎಂಟನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. This is most dangerous. ಬಾಲ್ಯ ಅರಿಷ್ಟ ಯೋಗ ಅಂತ ಕರಿತೀವಿ ಇದಕ್ಕೆ ನಾವು. ಬಾಲ್ಯ ಅರಿಷ್ಟ ಯೋಗ ಅಂತ ಕರಿತೀವಿ. ಬಾಲ್ಯದಲ್ಲೇ ನೀವು ಬಹಳ ತೊಂದರೆ ಅನುಭವಿಸ್ಬೋದು. ಬಾಲ್ಯ ಹಾಳಾಗಿ ಹೋಗ್ಬೋದು. ಬಾಲ್ಯದಲ್ಲಿ ನೋಡಲಾರದಂಥ ಕಷ್ಟಗಳನ್ನು ನೋಡ್ಬೋದು. ಬಾಲ್ಯ ನಿಮ್ದು ಬಹಳ ಕಷ್ಟಗಳಿಂದ ಕೂಡಿರ್ಬೋದು. ಹಾಗಾಗಿದ್ರು ಆಶ್ಚರ್ಯ ಇಲ್ಲ. ಇಲ್ಲ ರೋಗದಿಂದ ಕೂಡ್ಬೋದು, ಇಲ್ಲ ಏನಾದರೂ ಅನಿಷ್ಟತನ ನಡೀಬೋದು. ಚಂದ್ರ ಒಂಬತ್ತನೇ ಮನೆ ಸ್ವಾಮಿ ಅಷ್ಟಮದಲ್ಲಿ ಬರೋದು ಒಳ್ಳೆಯದಲ್ಲ. ವಿಪರೀತ ಕೆಟ್ಟ ಘಟನೆಗಳು ನಡೀಬೋದು ನಿಮ್ಮ ಜೀವನದಲ್ಲಿ. ಆಕ್ಸಿಡೆಂಟ್ಗೆ ತುತ್ತಾಗ್ಬೋದು, ರೋಗಕ್ಕೆ ತುತ್ತಾಗ್ಬೋದು, ಜಗಳ ಹೊಡೆದಾಟದಲ್ಲಿ ಪ್ರಾಣಕ್ಕೆ ತುತ್ತಾಗ್ಬೋದು, ಬಹಳ ಕೆಟ್ಟ ಸಮಯ ನೋಡ್ಬೋದು. ಇವೆಲ್ಲ ಎಂಟನೇ ಭಾವದ ಫಲ. ನೋಡಿ, ಒಂಬತ್ತನೇ ಭಾವದ ಫಲ ಗುರುವಿನ ಆಶೀರ್ವಾದ ಸಿಗದೇ ಹೋಗ್ಬೋದು, ಧರ್ಮವನ್ನು ನಂಬದೇ ಹೋಗ್ಬೋದು, ಭಾಗ್ಯವಂತರಿಲ್ಲದೆ ಇರ್ಬೋದು, ಪ್ರಾಪ್ತಿ ಸಿಗದೆ ಹೋಗ್ಬೋದು, ತಂದೆಯ ಜೊತೆಗೆ ಸಂಬಂಧ ಹಾಳಾಗ್ಬೋದು, ಸಾಧನೆಗೆ ದಾರಿ ಆಗದೆ ಹೋಗ್ಬೋದು, ಸುಖಮಯ ಜೀವನ ಕಷ್ಟ ಆಗ್ಬೋದು, ಗೆಲುವು ಸಿಗದೆ ಹೋಗ್ಬೋದು, ಸಂಬಂಧಿಗಳಿಗೆ ಸಹಾಯ ಸಿಗದೆ ಹೋಗ್ಬೋದು, ಸಂಬಂಧಿಗಳಿಂದ ಸಹಾಯ ನಿಮಗೂ ಆಗದೆ ಹೋಗ್ಬೋದು, ದೇವರ ಆಶೀರ್ವಾದ ಸಿಗದೆ ಹೋಗ್ಬೋದು, ಬಹಳ ಅನ್ಲಕ್ಕಿಯಾಗಿದ್ದೀರಾ, ಪಾಪದ ಕೆಲಸ ಮಾಡ್ಬೋದು, ಮನೆಯಲ್ಲಿ ನೆಮ್ಮದಿ ಸಂಸ್ಕಾರ ಕಳ್ಕೋಬೋದು. ಇದು ಒಂಬತ್ತನೇ ಭಾವದ ಫಲ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಶೆಟ್ರೆ. ಹುಡುಗಿ ಜಾತಕ ಬಹಳ ಕೆಟ್ಟಿದೆ. ನೀವು ಇವಾಗಲೇ ಪ್ರಿಕಾಷನ್ ತಗೊಳ್ಳಿಲ್ಲ ಅಂದರೆ ಮುಂದೆ ಅನುಭವಿಸ್ಬೇಕಾಗುತ್ತೆ, ಹೌದು, ಬಹಳ ಅನುಭವಿಸ್ಬೇಕಾಗುತ್ತೆ. ಶುಕ್ರ ನೋಡಿ ಹತ್ತನೇ ಮನೆಯಲ್ಲಿದ್ದಾನೆ. ಯಾರವನು? ಹನ್ನೆರಡನೇ ಭಾವದ ಸ್ವಾಮಿ. That is most dangerous. But ಇಪ್ಪತ್ತೊಂಬತ್ತು ಡಿಗ್ರಿ ಇದ್ದಾನೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗದೆ ಹೋಗ್ಬೋದು, ಕೆಲಸದ ವಿಧಾನ ಸರಿಯಿಲ್ಲದೆ ಹೋಗ್ಬೋದು, ಕೆಲಸದಲ್ಲಿ ಗೆಲುವು ಸಾಧಿಸದೆ ಹೋಗ್ಬೋದು, ಗಳಿಕೆಯಲ್ಲಿ ಸೋಲನ್ನು ಅನುಭವಿಸ್ಬೋದು, ತಂದೆ ಜೊತೆಗೆ ಸಂಬಂಧ ಕೆಡಬಹುದು, ನೀವು ಮಾಡುವಂಥ ಕೆಲಸದಲ್ಲಿ ನಿಮ್ಗೆ ಆಸಕ್ತಿ ಇಲ್ಲದೆ ಹೋಗ್ಬೋದು, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಆರೋಗ್ಯ ಯಾವುದೂ ಸಿಗದೆ ಹೋಗ್ಬೋದು. ಕೇತು ನೋಡಿ, ಅಕ್ಕ ತಂಗಿಯ ಜೊತೆಗೆ ಸಂಬಂಧ ಹಾಳಾಗ್ಬೋದು, ಜೀವನ ಲಾಭದಲ್ಲಿ ಸಿಗದೆ ಹೋಗ್ಬೋದು, ಸಣ್ಣ ಪುಟ್ಟ ರೋಗಗಳಿಂದ ಕೂಡ್ಬೋದು, ಆಸೆ ಆಕಾಂಕ್ಷೆಗಳು ಈಡೇರದೆ ಹೋಗ್ಬೋದು, ಹಂತ ಹಂತವಾಗಿ ಬೆಳೆಯದೆ ಹೋಗ್ಬೋದು, ದುಡ್ಡು ಆಭರಣವನ್ನು ಕಳ್ಕೋಬಹುದು, ಹಣವನ್ನು ಸೇವ್ ಮಾಡದೆ ಹೋಗ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದೆ ಹೋಗ್ಬೋದು, ಕೆಟ್ಟ ಜನರ ಸವಾಸ ಮಾಡಬಹುದು.
ನೋಡಿ, ಇಲ್ಲಿ ಕುಜ ಅಸ್ತಂಗತ, ಬುಧ ಅಸ್ತಂಗತ, ನೀಚ ಸೂರ್ಯ ಹನ್ನೆರಡನೇ ಮನೆಯಲ್ಲಿ. ಹನ್ನೆರಡನೇ ಮನೆಯಲ್ಲಿ ನೀಚ ಸೂರ್ಯ ಏನಾದರೂ ಬಂದರೆ, ಕುಜ ತನ್ನ ಒಳ್ಳೆ ಸ್ಥಾನದಲ್ಲಿ ಇಲ್ಲದೆ ಹೋದರೆ ಜೈಲು ಇಲ್ಲ ಹಾಸ್ಪಿಟಲ್, ಇವು ಕಟ್ಟಿಟ್ಟ ಬುತ್ತಿ. ಕಷ್ಟ ಆಗುತ್ತೆ ನನಗೂ, ಬಹಳ ಕಷ್ಟ ಆಗುತ್ತೆ ಹೇಳಕ್ಕೆ. ಇಡೀ ಜಾತಕದಲ್ಲಿ ಒಂದನೇ ಮನೆ ಹಾಳಾಗಿದೆ, ಎರಡನೇ ಮನೆ ಹಾಳಾಗಿದೆ, ಐದನೇ ಮನೆ ಹಾಳಾಗಿದೆ, ಆರನೇ ಮನೆ ಹಾಳಾಗಿದೆ, ಎಂಟನೇ ಮನೆ ಹಾಳಾಗಿದೆ, ಒಂಬತ್ತನೇ ಮನೆ ಹಾಳಾಗಿದೆ, ಹತ್ತನೇ ಮನೆ ಹಾಳಾಗಿದೆ, ಹನ್ನೊಂದನೇ ಮನೆ ಹಾಳಾಗಿದೆ, ಹನ್ನೆರಡನೇ ಮನೆ ಹಾಳಾಗಿದೆ. ಚೆನ್ನಾಗಿರೋದು ಮೂರು, ನಾಲ್ಕು, ಏಳು. ಯಾಕಂದರೆ ಏಳನೇ ಮನೆ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದಾರೆ. ಏನು ಮಾಡ್ತೀರಿ ಹೇಳಿ? ಯಾವ ರೀತಿ ಜಾತಕ ಹೇಳ್ಬೇಕು ಹೇಳಿ ನಾನು? ಶನಿ ಒಂದು ಬಿಟ್ಟು ಉಳಿದ ಎಂಟೂ ಗ್ರಹಗಳ ಶಾಂತಿ ಆಗಬೇಕು, ಎಂಟೂ ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು. ಅದು ನೀವು ಅಂತಿಂತವ್ರ ಕಡೆ ಮಾಡಿಸೋಂಗಿಲ್ಲ. ಆದ್ಯಾಚಾರರು ಕರ್ಮಕಾಂಡಿ ಬ್ರಾಹ್ಮಣ್ಸ್ ಕಡೆನೇ ಈ ಪೂಜೆಯನ್ನ ಮಾಡಿಸ್ಕೋಬೇಕು ನೀವು, ಬೇರೆಯವ್ರ ಕಡೆ ಮಾಡಿಸುವಂಗಿಲ್ಲ. ಎಂಟೂ ಗ್ರಹಗಳ ಶಾಂತಿ ಆಗ್ಬೇಕು, ಪ್ಲಸ್ ಆಕಳ ದಾನ ಆಗ್ಬೇಕು. ದಯವಿಟ್ಟು ಮಗು ಚಿಕ್ಕದಿದೆ, ಇವಾಗಲೇ ಮಾಡ್ಕೊಳ್ಳೋದು ಬಹಳ ಉತ್ತಮ. ನೀವು ಗಿಡವನ್ನ ಕೀಳಬಹುದು, ಮರವನ್ನ ಕೀಳಕ್ಕಾಗಲ್ಲ. ಮರವನ್ನ ನೀವು ಕೊಡ್ಲಿ ತಗೊಂಡೇ ಕಡಿಬೇಕಾಗುತ್ತೆ. ನಿನ್ನೆ ಮಾಡ್ಬಿಡ್ತಿದ್ದೆ ನಾನು, ನಿನ್ನೆ ಬೇಜಾರಾಯ್ತು ನನಗೆ. ಮಗು ಚಿಕ್ಕದಿದೆ, ನಿಮ್ಗೇನು ಅರ್ಥ ಆಗಲ್ಲ, ಅದು ಆಡ್ತಾ ಇರುತ್ತೆ, ನೀವು ಆಡಿಸ್ತಾ ಇರ್ತೀರಾ. ಅವಳಿಗೆ ಬುದ್ಧಿ, ಜ್ಞಾನ, ದೇಹ ಬೆಳೆದಂಗೆನೆ ಅವಳು ನಿಮ್ಮನ್ನ ಆಟ ಆಡಿಸ್ತಾಳೆ. ಇದು ಮಾತ್ರ ಕಟ್ಟಿಟ್ಟು ಬುತ್ತಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನವಮಾಂಶ ಒಂದು ಐದು ಏಳು ಒಂಬತ್ತು. ಒಂದನೇ ಮನೆ ಸ್ವಾಮಿ ಸೂರ್ಯ ಏಳನೇ ಮನೆಯಲ್ಲಿದ್ದಾನೆ, ಐದನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ಶನಿ ನಾಲ್ಕನೇ ಮನೆಯಲ್ಲಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ದಾಂಪತ್ಯ ಚೆನ್ನಾಗಿರುತ್ತೆ. ಎಷ್ಟು ಬೇಗ ಮದುವೆ ಮಾಡ್ತೀರೋ ಅಷ್ಟು ಜೀವನ ಚೆನ್ನಾಗಾಗುತ್ತೆ. ದಾಂಪತ್ಯ ಚೆನ್ನಾಗಿದೆ. ಹೌದು, ಹಾಗಂತ ಲಗ್ನ ಕುಂಡ್ಲಿಯಲ್ಲಿ ಎಂಟು ಗ್ರಹ ಕೆಟ್ಟರು, ಸಾರಿ ರೀ, we cannot do anything. ಲಗ್ನ ಕುಂಡ್ಲಿ, ನೀವು ಲಗ್ನ ಕುಂಡ್ಲಿ ನೋಡ್ದೇನೆ ನೀವು ನವಮಾಶ ನೋಡಿದ್ರಲ್ಲಿ ಅರ್ಥ ಇಲ್ಲ. ನವಮಾಶ ಚೆನ್ನಾಗಿದೆ ಅಂದ್ರೆ ಲಗ್ನ ಕುಂಡ್ಲಿನೂ ಚೆನ್ನಾಗಿರ್ಬೇಕಲ್ಲ ಅಟ್ಲೀಸ್ಟು. ಇಲ್ಲಿ ಏಳನೇ ಮನೆ ಕೆಟ್ಟಿದೆ, ಎಲ್ಲ ಕೆಟ್ಟಿದೆ, ನೋಡಿದೆ ನಾನು, ನೋಡಿದ್ರಾ? ಏಳನೇ ಮನೆ ಚೆನ್ನಾಗಿದೆ ಲಗ್ನ ಕುಂಡ್ಲಿಯಲ್ಲಿ, ಎಜುಕೇಶನ್ ಆಗುತ್ತೆ, ನೋ ಪ್ರಾಬ್ಲಮ್. ಎಜುಕೇಷನ್ಗೆ ಏನು ತೊಂದರೆ ಇಲ್ಲ. ಯಾಕಂದ್ರೆ ಐದನೇ ಮನೆ ಸ್ವಾಮಿ ಲಗ್ನದಲ್ಲಿದ್ದಾನೆ, ಗುರು ಹತ್ತನೇ ಮನೆಯಲ್ಲಿದ್ದಾನೆ, ಸೂರ್ಯ ಸ್ವಂತ ಮನೆಯಲ್ಲಿದ್ದಾನೆ. ಎಜುಕೇಷನ್ ಆಗುತ್ತೆ. ಪರ್ಸ್ನಲ್ ಲೈಫ್ ಹಾಳಾಗುತ್ತೆ, ಎಜುಕೇಷನ್ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಕೆಲಸದ ವಿಚಾರವಾಗಿ ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್. ಕೆಲಸನೂ ಓಕೆ, ನೋ ಪ್ರಾಬ್ಲಮ್. ಕೆಲಸನೂ ಓಕೆ, ನೋ ಪ್ರಾಬ್ಲಮ್. ಹಾಗಾದರೆ ಯಾವ ದಶೆಯಲ್ಲಿದ್ದಾರೆ ನೋಡೋಣ ಬನ್ನಿ. ಈಗ ಸದ್ಯ ರಾಹು ದಶೆಯಲ್ಲಿದ್ದಾರೆ ಮೂವತ್ತೊಂಬತ್ತರವರೆಗೂ. ಸೊ ದಯವಿಟ್ಟು ನಾನು ಹೇಳೋದು ಇಷ್ಟೇ ನಿಮಗೆ, ಶನಿ ಶಾಂತಿ ಮಾಡ್ಕೊಳ್ಳಿ. ಶನಿ ಒಬ್ಬನ ಬಿಟ್ಟು ಎಂಟೂ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ. ದಯವಿಟ್ಟು ಫೋನ್ ಮಾಡಿ ಶೆಟ್ರೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾಗಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.